ಏನ ತಡಿ ಇಲ್ಲೇ.
ಹೇಳುವ ಮಂಗಳವ, ಏನ್ ದಗದಿತ್ತ?
ದಗದಂತ ಏನಿಲ್ಲ. ಏನ ಆ ಹುಡುಗಿ ಪಾರ್ವತಿ ಬಂದತ್ತಲ್ಲ, ಆಕೆ ನೋಡಿದ್ರೆ ನಿನಗೇನು ಅನಿಸ್ತತಿ?
ಏನ್ ಅನಸ್ತತ ಅಂದ್ರೆ ಏನ್ ಹೇಳುದವ? ಪಾಪ ಅನಸ್ತತಿ ಅಟ್ಟ.
ಅಯ್ಯಯ್ಯ, ನಾನು ಹಂಗೆ ಕೇಳಾಕತ್ತಿಲ್ಲ. ಆಕೆ ನೋಡೋಣ, ನನಗೆ ನನ್ನ ಮಗಳು ಕಳಲ್ಲಲ್ಲ, ಆಕೆದ ನೆನಪು ಬರಾಕತ್ತತಿ. ನನ್ನ ಮಗಳನು ಇಷ್ಟು ದೊಡ್ಡಕ್ಕೆ ಇರ್ತಿದ್ಲಲ್ಲ ಏನ?
ಆಜು ಬಾಜು ಅದ ವಯಸ್ಸಿನಾಗೆ ಇರ್ತಿದ್ಲವ.
ಆಕೆ ನೋಡಿದ್ರ ನನ್ನ ಮಗಳ ನೆನಪಾಕಳೇನ, ಎಲ್ಲಿಕಿನ ನನ್ನ ಮಗಳನ ಅಂತ ಅನಿಸ್ತತೆ ಏನ? ಯವ್ವ, ನಿನಗೆ ಯಾರನ್ನ ಕಂಡ್ರು ನಿನ್ನ ಮಗಳನ್ನ ನೋಡ್ದಂಗೆ ಆಕತಿ ಹೇಳು. ಹಾದಿ ಬೀದಿ ಹೋಗೋರ್ನೆಲ್ಲ ಮಕ್ಳು ಮಕ್ಳು ಅಂತ ಅನ್ಕೊಂತ ನನ್ನ ಮಗಳ ಎಲ್ಲಿ ಹೊಳ ನಾನು ಸಿಕ್ಕಳ ಏನ ಅಂತ ಅನ್ಸುತ್ತವ ಏನಿ. ಅಯ್ಯ ಶಿವನ, ಆಕೆ ಏನ ಮಂಕ್ ಬುದ್ಧಿ ಅರ್ಚಾಳ ನಿನಗ. ಬೀದಿ ಹೋಗೋರ್ನೆಲ್ಲಾರನು ಮನಿ ಕರ್ಕೊಂಬಂದ್ರೆ ಹಿಂಗ ಆಗುದು. ಅಯ್ಯ ಅಲ್ಲ ಮಂಗಳ, ನಿನ್ನ ಮಗಳು ಕಳ್ಕೊಂಡು ಎಷ್ಟು ವರ್ಷ ಆತು ಏನ್ ತಾನ? ಇದ್ದಿದ್ರ ಯಾರು ಹುಡುಗಿ ತಂದು ಕೊಡ್ತಿದ್ರಿ ಇಲ್ಲ? ಆಕೆ ನೀ ಭೂಮಿ ಮೇಲೆ ಅದಾಳೋ ಏನಿಲ್ಲೋ ಯಾರಿಗ್ ಗೊತ್ತು. ವೈನಿ, ಆ ಮಾತನ್ನಕ್ಕೆ ಹೋಗ್ಬೇಡ. ನನಗ ನನ್ನ ತಾಯಿ ಕಳ್ ಹೇಳ್ತತಿ, ನನ್ನ ಮಗಳು ಇನ್ನೂ ಬದುಕ್ಯಾಳ ಅಂತೇಳಿ. ಇನ್ನೊಮ್ಮೆ ಅಪ್ಪಿ ತಪ್ಪಿನೂ ಹಿಂಗತಿ ಅನ್ನಕ್ಕೆ ಹೋಗ್ಬೇಡ್ರಿ ನೋಡು.
ಏ ಹುಚ್ಚಬಾರಿಗೆ, ಸುಮ್ಮನ ದಡ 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 ಮಾತಾಡ್ಬಿಡುದು ಎಲ್ಲ ಬಿಲ್ ನಾಲಿಗೆ ಅಂತೇಳಿ. ಸುಮ್ಮನೆ ಇರಾಕ್ ಬರಂಗಿಲ್ಲ ನಿನಗ.
ನಾ ಏನು ಅನ್ಬಾರ್ದಂದೆ? ಹೊಳೆ ಮುಣುಗದ ಆಕಿ ಆಕೇನಿರ್ತಾಳ ಹೇಳು, ಯಾವ್ದಾರ ಮೊಸಳಿ ಬಾಯಿಗೆ ಆಹಾರ ಆಗಿರ್ಬೇಕು. ಆ ಮಾತನ್ನಕ್ಕೆ ಹೋಗ್ಬೇಡ ವೈನಿ. ನನ್ನ ಮಗಳು ಅದಾಳ ಅಂತ ಅನಿಸ್ತತಿ. ನನ್ನ ತಾಯಿ ಕಳ್ ಹೇಳಾಕತ್ತತಿ, ಎಂದಿಲ್ಲ ನಾಳೆ ನಾನು ನೋಡಕ್ ಬರ್ತಾಳ ನನ್ನ ಮಗಳು. ಅಯ್ಯ ಶಿವನ, ಈಕಿನ ಈಕಿ ನಂಬಿಕಿನ.
ಮಂಗಳ, ಅದ್ರದ್ದೇನ್ ಕೇಳ್ತಿ, ಹಂಗ ಮಾತಾಡ್ತತಿ. ಇಲ್ಲ, ಇಂದಿಲ್ಲ ನಾಳೆ ನಿನ್ನ ಮಗಳು ಸಿಕ್ಕ ಸಿಗ್ತಾಳವ.
ನನಗೂ ಬಲವಾದ ನಂಬಿಕೆ ಐತಿ ಸಿಗ್ತಾಳ ಅಂತೇಳಿ. ಏನ ಪಾಪದ ಪಾರ್ವತಿ ಸೀರೆ ಇಲ್ಲಾರ್ದ ಬಂದತಿ. ಇವತ್ತ ನಂದೊಂದು ಸೀರೆ ಕೊಟ್ಟಿನಿ ಉಟ್ಕೊಳಕ. ಪ್ಯಾಟಿಗೆ ಹೋಗಿ ಒಂದು ಸೀರೆ ಪಾರಿ ತೊಗೊಂಬರ್ತೀಯ ಆ ಹುಡುಗಿಗೆ. ಅಯ್ಯಯ್ಯ ಅಲ್ಲಿವ ಬೀದಿಗೆ ಹೋಗೋರ್ಗೆ ಇಟ್ಟೆಲ್ಲ ಮಾಡ್ಬೇಕಾ ಮಂಗಳವ? ಹಿಂಗತಿ ಆದ್ರ ನಮ್ಮ ಮನೆ ಗುಡಿ ಗುಂಡಾಂತರ ಆಗುತ್ತೆ ಹೋಗು. ಯಾರದಾಳೋ ಏನ್ ಕತಿನೋ? ಆ ಏನು ಒಂದು 4 ದಿನ ಇಟ್ಕೊಂಡು ಕಳಿಸ್ತಾರ, ಆಕೇನು ಇಲ್ಲೇ ಇಟ್ಕೊಂತೀನ ಆಕಿನ? ನೋಡಿಲೆ ನನ್ನ ಮಾತು ಕೇಳು, ಅವ್ರು ಯಾರು ಏನು ಎತ್ತು ನೋಡಿಲೆ, ಬಿಟ್ಟಿ ಕೂಳು ಬಿಟ್ಟಿ ಇರಾಕ್ ಜಾಗ ಸಿಗ್ತತಂದ್ರ ನೋಡಿಲೆ ಹಂಗ ಬಂದು ಹೊಕ್ಕೊನವ್ರು ಇದ್ದೇ ಇರ್ತಾರ. ಮಂಗಳವ, ನನ್ನ ಮಾತು ಕೇಳು. ಏನು ಒಂದಿನ ಕರ್ಕೊಂಡ್ ಬಂದೆ, ತಿನ್ಲಾ ಉಣ್ಲಾ ಕಳಿಸ್ಬಿಡು. ಬಸ್ರೇನ್ ಮಗಳಕಿ ಹೋಗಂದ್ರೆ ಎಲ್ಲಿ ಹೋಗ್ಬೇಕು? ಏನ್ ತಪ್ಪು ಮಾಡಿ ಬಂದಾಳೋ ಏನೋ ಯಾರಿಗ್ ಗೊತ್ತು. ಏನ್ ತುಡು ಮಾಡಿ ಬಂದಾಳೋ ಏನಾರ ಕೆಟ್ಟ ಕೆಲಸ ಮಾಡಿ ಬಂದಾಳೋ ಯಾರಿಗ್ ಗೊತ್ತಾ? ಎದಕ್ ಬೇಕು ಬೀದಿ ಹೋಗು ಮಾರಿನ ಮನಿ ಕರ್ಕೊಂಡಂಗಾಗೈತಿ. 2 ದಿನ ಇಟ್ಕೊಂಡಿ ಸುಮ್ಮನೆ ಕಳಿಸ್ಬಿಡು. ನಿನಗೆ ಹೇಳಿದ್ರ ಅರ್ಥ ಆಗಂಗಿಲ್ಲವಾ? ಈ ಮನಿ ಧರ್ಮ ಛತ್ರ ಆಗ್ಬಿಟ್ಟತಿ. ಅಲ್ಲ ನಮ್ದೇನಾರು ಬಿಡು ನಿಂದ ನೋಡುವ, ನಾಳೆ ಏನಾರ ಕೆಡಕಾತಂದ್ರ ಏನ್ ಮಾಡ್ತಿ? ಏನೂ ಆಗಂಗಿಲ್ಲ.
ಮಕ ನೋಡಿದ್ರೆ ಗೊತ್ತಾಗುತ್ತ ಯಾರು ಎಂಥವ್ರು ಅಂತೇಳಿ.
ಯಾಕಿದ್ ಏನ್ ತಲೆ ಕೆಡಿಸ್ಕೊಂತೀವ, ಸುಮ್ಮನೆ ಇರು, ಒಳಗೆ ಹೋಗಿ ದಗದ ಮಾಡಿ ಹೋಗ್ ನೀನು. ಏನಾರ ಮಾತಾಡೋ ಮುಂದ ತಂದು ನಾಲ್ಕು ಅಕ್ಕಿ ಕಾಳು ಇರ್ಲಿ ಅಂತ ಬಂದ ಬಿಡ್ತಾಳ.
ಈಗ ನನಗಂತೀರಿ ಅನ್ರಿ, ಮುಂದೊಂದಿನ ಎಲ್ಲ ನಮ್ಮ ಸಡ್ಲ ಬೀಗ ನೋಡ್ಕೊಂಡು ನಮ್ಮನಿ ಎಲ್ಲ ಲಪ್ಟಾಸ್ಕೊಂಡು ಹೋಗ್ಕಳಲ್ಲ, ಆವಾಗ ಗೊತ್ತಾಗತ್ತೆ ನಿಮಗೆ. ನಾ ಮಾತಾಡಿದ್ದು ಸರಿ ಐತೆ ತಪ್ಪೈತೆ ಅಂತ ಆವಾಗ ಗೊತ್ತಾಗತ್ತಾ? ಎಲ್ಲ ಹೊಡ್ಕೊಂಡು ಹೋಗಿದ್ದು ಗೊತ್ತಾಗತ್ತ. ನಿಮ್ಮ ಮನ್ಯಾಗ ನಾವು ಏನು ಮಾತಾಡಿದ್ರು ತಪ್ಪ. ತಂಗಿ ತಾಳಕ್ ತಕ್ಕಂತೆ ಅನ್ಕುಣಿತಾನ. ನಮ್ಮ ಮಂಗಳ ಲಘು ಸತ್ಲ ಅಂದ್ರೆ ತಣ್ಣಗಿರ್ತತ್ ನೋಡು. ಇದು ಅಷ್ಟು ಆಸ್ತಿ ನಮ್ಗೆ ಇರ್ತತಿ, ನಾವು ಅನುಭವಿಸ್ಬೋದು. ಯಾವಾಗ ಯಾರು ಹೇಳೋರು ಇರಂಗಿಲ್ಲ, ಕೇಳೋರು ಇರಂಗಿಲ್ಲ.
ಮಂಗಳ, ಆಕಿ ಬಗ್ಗೆ ತಲೆ ಕೆಡಿಸ್ಕೊಬೇಡ. ಆಕಿ ಕಪ್ಪಿ ವಂಶಕ್ಕೆ ಹುಟ್ಟ್ಯಾಳ ಆಕಿ. ಯಾವಾ ನೋಡ್ತಿ ವಾಟ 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 ಎಬ್ಬಿಸಿ ಬಿಟ್ಟಿರ್ತಾಳ. ಏನ ಆ ಹುಡುಗಿ ಸೀರೆ ತರ್ಬೇಕಾ ತರ್ತೀನಿ ತಗೋ.
ಏನ ಮತ್ತು ನನ್ನ ಮಗಳ ಹೆಸರಲ್ಲಿ ಇದ್ರಾಗ ಯಾರೋ ಮಂಗಳಮ್ಮನ ಗುಡಿಯಾಗ ಅನ್ನದಾನ ಮಾಡ್ತಿದ್ವಲ್ಲ ವರ್ಷ, ಮತ್ತು ಈ ವರ್ಷನೂ ಮಾಡ್ಬೇಕಲ್ಲ, ಅದಕ್ಕೆ ವ್ಯವಸ್ಥೆ ಮಾಡಪ್ಪ.
ಹಂಗ ಮಾಡ್ತೀನಿ ತಗೋರವ. ಇಷ್ಟೆಲ್ಲ ಪೂಜೆ ಪುನಸ್ಕಾರ ಮಾಡ್ತಿ, ಆ ಮಗಳಿಗೋಸ್ಕರ ಇಷ್ಟೆಲ್ಲ ಮಾಡ್ತಿ. ಆ ದೇವರಿಗೆ ಕರುಣೆ ಅನ್ನೋದಿರಾಕಿಲ್ಲನ? ಈ ಉಪವಾಸ ವನವಾಸ ಮಾಡೋದ್ ನೋಡ್ಯಾರ ನಿನ್ನ ಮಗಳನ್ನ ನಿನ್ನ ಕಡೆ ತಂದು ಸೇರಿಸ್ಬೇಕು. ಆ ಯೋಗ ಎಂದ ಬರ್ತತ್ತು ಏನವ, ನನಗ ನಿನ್ನ ಸಂಕಟ ನೋಡಕ್ ಆಗಂಗಿಲ್ಲ.
ನೋಡು ನಿನ್ನ ನನ್ನ ಮಗಳನ್ನ ಕಾನು ಯೋಗ ಐತೋ ಏನಿಲ್ಲೋ, ಏನ ಆ ದೇವ್ರು ಹಂಗೆ ಹೋಗ್ಲಿ ಅಂತೇಳಿ ನನ್ನ ಸಿದ್ಧ ಬರ್ದಾನೋ ಏನು ಯಾರಿಗೆ ಗೊತ್ತು. ಈ ಜನ್ಮದಾಗ ಅಂಕರು ನಾ ಯಾರಿಗೂ ಕೇಳ ಬಯಸ್ಬೇಕಲ್ಲ, ಏನೋ ಯಾರಿಗೆ ಗೊತ್ತು. ನಂದು ಹಿಂದ್ಕಿಂದ ಜನ್ಮದಂದು ಪಾಪಕರ್ಮ ಈ ಜನ್ಮದಾಗ ಅನುಭವಿಸೋದೈತನ ಯಾರಿಗೆ ಗೊತ್ತು. ಹೋದ ಜನ್ಮದಾಗ ನಾನು ಯಾರನ್ನಾರ ತಾಯಿ ಮಕ್ಕಳನ್ನ ದೂರ ಮಾಡಿರ್ಬೇಕು, ಅದಕ್ಕೆ ಆ ದೇವರು ಈ ಜನ್ಮದಾಗ ನನ್ನ ಮಗಳಿಂದ ನನ್ನ ದೂರ ಮಾಡ್ಯಾನ. ಪಾಪಕರ್ಮ ಅನುಭವಿಸ್ಬೇಕಿಲ್ಲ.
ಅದೇನಿಲ್ಲವ ನೋಡಿಲ್ಲ, ಆ ದೇವ್ರು ಒಂದಿಲ್ಲ ಒಂದಿನ ನೀನು ಮಾಡೋ ಪೂಜೆ ಪುನಸ್ಕಾರಕ್ಕ ಕಣ್ಣು ತೆಗೆದ ತಗೋತಾನ. ನಿನ್ನ ಮಗಳನ್ನ ನಿನ್ನ ಒಂದು ಮಾಡೇ ಮಾಡ್ತಾನ ಆ ದೇವ್ರು.
ಆ ದೇವ್ರು ಎಂತ ಕಣ್ಣು ಬಿಡ್ತಾನ ನಾನು ನೋಡ್ಬೇಕು.
ನಾ ಹೋಗಿ ಬರ್ತೀನಿ ನೋಡು ಹಂಗಾದ್ರ.
ಬೇಡ, ಇನ್ನು ನಾನು ಇಲ್ಲಿರೋದು ಚಂದಲ್ಲ. ಹೇಳಲಾರ್ದ ಹೋದ್ನಿ ಅಂದ್ರೆ ಅದು ತಪ್ಪಾಗತ್ತ. ಈಗ ಹೇಳಿ ಹೋಗ್ಬಿಡ್ತೀನಿ. ಅವರ ಹೇಳ ಪಾರ್ವತಿ, ಏನಾರ ಬೇಕಾಗಿತ್ತನವ? ನಂಗೇನು ಬೇಡ್ರಿ, ನಾ ಇನ್ನು ಹೊಕ್ಕೇನ್ರಿ. ಹೊಕ್ಕಿ ಯಾಕೆ ಬೇ? ನಾ ಬಂದು ಮತ್ತೆ 2 ದಿನ ಆತು. ನಾನು ಹೊಕ್ಕೇನ್ರಿ, ಭಾಳ ದಿನ ಇರೋದು ಚಂದಲ್ಲ, ನಾ ಹೊಕ್ಕೇನ್ರಿ. ಎಲ್ಲೆಂತ ಹೊಕ್ಕಿ ಏನು ಮಾಡ್ತಿ? ಬಸರೇನ ಮಗಳು ಬೇರೆ ನೀನು. ನಿನಗೆ ಏನು ಕಷ್ಟ ಐತೋ ನನಗೆ ಗೊತ್ತಿಲ್ಲ, ಆದ್ರೆ ಇಂಥ ಹೊತ್ನ್ಯಾಗ ನಾನು ನಿನ್ನೆಲ್ಲಿ ಕಳ್ಸಂಗಿಲ್ಲವ. ಇಲ್ರಿ, ನಾ ಹೊಕ್ಕೇನ್ರಿ. ಇನ್ನೊಬ್ರಿಗೆ ಹೊರೆ ಆಗೋದು ನನಗಿಷ್ಟ ಇಲ್ರಿ. ಮುಂದೆ ದೇವರು ದಾರಿ ತೋರ್ಸೇ ತೋರಿಸ್ತಾನೆ. ನಮ್ಮ ವೈನಿ ಮಾತಾಡೋದು ಕೇಳಿಸ್ಕೊಂಡಂಗದಿ ನೀನು, ಅಂದಲೇ ಈ ಮಾತು ಮಾತಾಡಕತ್ತಿ. ಹಂಗೇನಿಲ್ರಿ, ಒಬ್ರಿಗೆ ಹೊರೆಯಾಗಿ ಇನ್ನೊಬ್ರು ಮನ್ಯಾಗಿರೋದು ಚಂದಲ್ಲ. ಅವ್ರದ್ದೇನು ಹಚ್ಕೊಳಕ್ ಹೋಗ್ಬೇಡ, ಅವ್ರ ಸ್ವಭಾವನ ಹಂಗತಿ ಐತಿ. ನನಗೆ ನೀ ಸಿಕ್ಕಿಂದ ನನ್ನ ಮಗಳ ಸಿಕ್ಕಷ್ಟು ಖುಷಿ ಆಗೈತವ. ಈಗ ನೀನು ಹೊಳೆ ಹೊಕ್ಕಿನಂದ್ರೆ ಹೆಂಗ? ನೀ ಹಂಗ ಇದ್ದಕ್ಕೆಲ್ಲ ಎಲ್ಲಂತ ಹೊಕ್ಕಿ? ದೇವ್ರೆಲ್ಲಿ ದಾರಿ ತೋರಿಸ್ತಾನ ಅಲ್ಲಿ ಹೊಕ್ಕಿನ್ರಿ. ಈ ತಾಯಿನ ಬಿಟ್ಟು ಹೊಕ್ಕಿಯಾ? ಆ ನಾನಂಕರು ನನ್ನ ಮಗಳನ್ನ ಕಳ್ಕೊಂಡೀನಿ. ಈಗ ನನ್ನ ಮಗಳನ್ನ ನಿನ್ನ ರೂಪದಾಗ ನೋಡಕತ್ತೀನಿ, ಮತ್ತೆ ನನ್ನ ಬಿಟ್ಟು ಹೊಕ್ಕ್ಯವ್ವ? ಪಾರ್ವತಿ ಬಿಟ್ಟು ಹೋಗ್ಬೇಡ. ಹೌದವ್ವ ಪಾರ್ವತಿ, ಬಿಟ್ಟು ಹೋಗಕ್ಕೆ ಹೋಗ್ಬೇಡ. ನಮ್ಮ ಅವ್ವಾರು ಮಗಳನ್ನ ಕಳ್ಕೊಂಡಾಗಿಂದನು ಎಂದೂ ಅವರು ನಕ್ಕೊಂತ ಆಡ್ಕೊಂತ ಇದ್ದಾರಲ್ಲ. ಇಷ್ಟು ವರ್ಷ ಆದ್ರೂ ಅವರು ಒಂದು ದಿನ ಚಂದಾಗ ಊಟ ಮಾಡ್ದವ್ರಲ್ಲ, ಕಣ್ತುಂಬ ನಿದ್ದೆ ಮಾಡ್ದಾರಲ್ಲ. ನೀ ಬಂದ ಮ್ಯಾಗ ಅವ್ವಾರು ನಕ್ಕೊಂತ ಆಡ್ಕೊಂತ ಅದಾರ. ಹೊಳ್ಳಿ ಹೊಕ್ಕಿನಂದ್ರೆ ಹೆಂಗವ? ಹೌದು ಪಾರ್ವತಿ, ನಾನು ಬಿಟ್ಟು ಹೋಗ್ಬೇಡ. ನನ್ನ ಮಗಳ ನನ್ನ ನಡು ನೀರ ಬಿಟ್ಟು ಹೋದ್ಲು, ನೀನು ಹಂಗ ಹೊಕ್ಕೇನವ್ವ? ಅದು ಆತು ಬಿಡವ. ಹಂಗಾದ್ರ ನಿನ್ನ ಸ್ವಂತ ತಾಯಿ ಹಿಂಗತಿ ಕೇಳಿದ್ಲ ಅಂದ್ರ ಆಕಿ ಮಾತಿ ಬೆಲೆ ಕೊಟ್ಟಿರ್ತಿದ್ದಿಲ್ಲ. ಅದು ಹ್ಞೂ ರೀ, ನಾನು ಒಂದು ತಾಯಿ ಐತನವ. ನಿನ್ನ ಕೈ ಮುಗಿತೀನವ. ಇರು, ಹೋಗಕ್ಕೆ ಹೋಗ್ಬೇಡ ಪಾರ್ವತಿ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ, ಇರಯ್ಯವ, ಇಲ್ಲೇ ಇರು. ನಮ್ಮ ಅವ್ವಾರು ಇಷ್ಟು ಕೇಳ್ಕೊಳಕತ್ತಾರ, ಇರು ಪಾರ್ವತಿ. ನಿನ್ನ ಮಕ ನೋಡಿದ್ರ ನನಗೇನೋ ಒಂಥರ ಖುಷಿ. ನನ್ನ ಮಗಳ ನನ್ನ ಮುಖನ ಮುಂದೆ ಬಂದು ನಿಂತಾಳ ಅನ್ನೋ ಒಂದು ಖುಷಿ ಅವ. ನನ್ನ ಮಗಳ ಜೊತೆ ನಾ ಮಾತಾಡಕತ್ತೀನಿ ಅನ್ನೋ ಒಂದು ಖುಷಿಯ ಆತು ಹೋಗಾಕಂತೆ. ಆದ್ರ ಈ ಸ್ಥಿತಿಯಾಗ ನಿನ್ನ ಕಳ್ಸಾಕ ನನಗಿಷ್ಟ ಇಲ್ಲ. ನಿಂದ ಬಾಣಿತನ ಆಗಿಂದ ಹೋಗಾಕಂತೀವ, ನಾ ಒಟ್ಟ ನಿನ್ ತಡೆಯಂಗಿಲ್ಲ. ಆತ ನನ್ನ ಮಗಳ. ಯವ್ವ, ಹ್ಞೂ ಅನ್ನಕ್ಕೂ ಆಗವಲ್ದು, ಬ್ಯಾಡ ಅನ್ನಕ್ಕೂ ಆಗವಲ್ದು. ಇರು ಪಾರ್ವತಿ, ಹ್ಞೂ ಅನ್ನು. ಆಯ್ತು ರೀ. ಅವರ ಆಗಲೇ ಊಟನ ಮಾಡಲಿಲ್ರಿ. ಅವರು ಬಾಯಿಗೆ ಬಂದಂಗೆ ಒಂಥರ ಹೆಂಗ ಚುಚ್ಚಿ ಮಾತಾಡಿದ್ರು ಈ ಪಾರ್ವತಿಗೆ. ಊಟ ಉಣ್ಣೋದು ಬಿಟ್ಟು ಎದ್ದು ಹೋಗ್ಬಿಟ್ಟಳ್ರಿ ಆಕಿ. ನಮ್ಮ ಮೈನಿ ಹಂಗವಾಕಿ ಆಕಿದೇನು ಹಚ್ಕೊಳಕ್ ಹೋಗ್ಬೇಡ. ಲಕ್ಷ್ಮಕ್ಕ ಹೋಗ್ಯವ, ತಾಟ ತಗೊಂಬರು. ಹ್ಞೂ ರೀ. ಪಾರ್ವತಿ, ಬಸರೇನ್ ಮಕ್ಕಳು ಗಾ ನೋಡಿಲ್ಲ, ಹಿಂಗ ಜೋತ್ ಮಾರಿ ಹಾಕೊಂಡಿರ್ಬಾರ್ದವ, ನಕ್ಕೊಂತ ಇರು. ಈ ಸೀರೆಯಾಗ ಎಷ್ಟು ಚಂದ ಕಾಣಕತ್ತೀವ ನೀನು, ನನ್ನ ಕಣ್ಣತ್ತಾವ. ನನಗೆ ಕಣ್ಣಿ ಕಂಡಿದ್ದ ಸೀರೆನ ಬಿಡಂಗಿಲ್ಲ, ತೊಗೊಂಬಂದ್ಬಿಟ್ಟಿರ್ತೀನಿ. ನನ್ನ ಮಗಳು ಹೊಳೆ ಬರ್ತಾಳ, ಆಕಿಗೆ ಸೀರೆ ಕೊಡ್ಬೋದು ಅಂತೇಳಿ ಆಕಿಗೆ ತಂದು ಸೀರಿದು. ಎಷ್ಟು ಚಂದ ಆಗೈತೆವ ನಿನಗೆ. ಪಾರ್ವತಿ ಊಟ ಮಾಡಿಡೀವಿ. ಲಕ್ಷ್ಮಕ್ಕ ತಾಯಿ, ಇವತ್ತು ನಾ ತಿನ್ನಿಸ್ತೀನಿ ಪಾರ್ವತಿಗೆ. ಬ್ಯಾಡ್ರಿ, ನಾ ತಿಂತೀನಿ ಅವರ. ಯಾಕವ ನನ್ನ ಕೈಯಾಗಿಂದ ತಿನ್ನಂಗಿಲ್ಲನ? ನಿಮ್ಮವ್ ತಿನ್ನಿಸಿದ್ರೆ ತಿಂತಿದ್ದಿಲ್ಲ. ಹ್ಞೂ ರೀ. ಆ ಮಾಡುವ. ಯಾಕೆ ಬೇ, ಎದಕ್ಕೆ ಕಣ್ಣ ನೀರು ಹಾಕಕತ್ತಿ? ಕಾರ್ ಹತ್ತೇನ? ಏ ಲಕ್ಷ್ಮಕ್ಕ ನೀರು ತರೋಗ. ಇಲ್ರಿ, ನಮ್ಮವ್ನ ನೆನಪಾತು. ನಮ್ಮವನು ಹಿಂಗೆ ಊಟ ಮಾಡ್ತಿದ್ಲು. ಒಂದೊಂದ್ಸತಿ ನಮ್ಮ ಕೂಡ ನಮ್ಮ ಅಣ್ಣನ ಕೂಡ ಜಗಳ ಮಾಡಿದಾಗ, ನಮ್ಮ ಅಕ್ಕನೂ ಒಂದೊಂದ್ಸತಿ ನಂಗೆ ಕೂಡ ಜಗಳ ಮಾಡ್ತಿದ್ಲ ರೀ. ಅವಾಗ ನಮ್ಮವ್ವ ನನಗೆ ಹಿಂಗೆ ಊಟ ಮಾಡಿಸ್ತಿದ್ದಳ್ರಿ, ನಮ್ಮವ್ವ ನೆನಪಾತು. ಏನು ಅನುಕೂಲದಾರ್ಗತಿ ಮಾತಾಡ್ತೀವ? ನನಗ್ರೀ ಪಾ ಹಾಕಕ್ ಹೋಗ್ಬೇಡ. ನಾನು ನಿಮ್ಮವ್ವ ಅಂತ ಅನ್ಕೋ, ನನಗೂ ಬಾಯ್ ತುಂಬ ಅವ್ವ ಅಂತ ಕರಿಯವ. ನೀ ಅವ್ವ ಅಂತ ಕರೆದೆ ಅಂದ್ರೆ ನನಗೆ ಎಷ್ಟು ಖುಷಿ ಆಗುತ್ತೆ. ಇನ್ ಮ್ಯಾಗಿದ್ದ ಅವ್ವಾರ ಅಂತ ಕರಿಬೇಡವ. ಮತ್ತೆ ಹೊರಗೆ ಈಗತೆ ಮಾಡ್ತೀಯ ನನಗೆ ಅವ್ವ ಅಂತ ಕರಿ. ಹ್ಞೂ ಅವ್ವ. ಹಂಗಾರೆ ನಿನಗೂ ಒಂದು ಕುಟುಂಬ ಐತಿ, ನಿಮ್ಮವ್ವ ಅದಾಳ, ನಿಮ್ಮ ಅಣ್ಣ ಎಲ್ಲಾರು ಅದಾರ. ನನಗೆ ಅಕ್ಕ ಅದಾಳ್ರಿ ಒಬ್ಬಾಕಿ, ಅಣ್ಣ ಅದಾನ. ಅಣ್ಣನ ಲಗ್ನ ಆಗೈತಿ, ಅಕ್ಕನ ಲಗ್ನ ಆಗೈತಿ, ಅವ್ವ ಅದಾಳ. ಆದ್ರೆ ಅಪ್ಪಿಲ್ಲ. ಆದ್ರೆ ಅಪ್ಪಿದ್ರೂ ಅಪ್ಪನ ಪ್ರೀತಿ ನಾ ಕಂಡೇ ಇಲ್ರಿ. ಯಾಕ? ಅದೇನಂದ್ರಿ, ನಮ್ಮ ಅಪ್ಪಗ ನಾನು ಕಂಡ್ರೆ ಒಟ್ಟಾಗೆ ಬರ್ತಿದ್ದಿಲ್ಲ, ಬರೀ ಸಿಡಿಮಿಡಿ ಮಾಡ್ತಿದ್ದೀನ್ರಿ. ನಮ್ಮ ಅಕ್ಕಗ ನಮ್ಮ ಅಣ್ಣಗಟ ಅರ್ಬಿ ತರ್ತಿದ್ದ, ನನಗೇನು ತರ್ತಿದ್ದಿಲ್ಲ. ನನ್ನ ನೋಡೋಣ ಒಂಥರ ಸಿಡಿಮಿಡಿ ಮಾಡ್ತಿದ್ದ, ಬಡಿತಿದ್ದ. ಅದಕ್ಕೆ ನಮ್ಮವ್ವ ಇನ್ನು ಈ ಹುಡುಗಿನ ಬಡ್ದ ಸಾಯಿ ಹೊಡಿತಾನ ಬಾ ಅಂಥೇಳಿ ನನ್ನ ತಮ್ಮ ತವ್ರ ಮನ್ಯಾಗಿಟ್ಲ. ನನ್ನೆಲ್ಲ ಜಪಾನ ಜತ್ನ ಮಾಡ್ದಕ್ಕೆ ನಮ್ಮ ಅಮ್ಮನ ರೀ. ಯಾವಾಗಾರ ಒಮ್ಮೆ ನಮ್ಮವ್ವ ನೋಡಾಕ್ ಬರ್ತಿದ್ಲು. ಹಂಗ್ಯಾಕೆ ಮಾಡ್ತಿದ್ನ್ಯಾವ ನಿಮ್ಮಪ್ಪ? ಅದೇನ ನನಗೆ ಗೊತ್ತಿಲ್ರಿ, ಆದ್ರೆ ನನ್ನ ಕಂಡ್ರೆ ಒಟ್ಟಾಗಿ ಬರ್ತಿದ್ದಿಲ್ಲ. ಬರೀ ನಾನು ನೋಡೋಣ ಹಂಗೆ ಮಾಡ್ತಿದ್ರು. ಈ ನಮ್ಮಪ್ಪ ಸತ್ತ ಮ್ಯಾಗನ ನಾನು ನಮ್ಮ ಊರಿಗೆ ಬರೋದು ಹೋಗೋದು ಮಾಡ್ತಿದ್ನ್ಯಾ. ನಮ್ಮಮ್ಮನ ಸತ್ತ ಮ್ಯಾಗ ನಮ್ಮವ್ವ ಅಲ್ಲೇನು ಬಿಡುದು ಅಂತೇಳಿ ಕರ್ಕೊಂಬಂದಳ್ರಿ. ಏನು ನೀನು ಹಚ್ಕೊಳಕ್ ಹೋಗ್ಬೇಡವ, ಬಸರಿದ್ದಾಗ ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು, ಊಟ ಮಾಡು.